ಜೋಶಿಯವರು ಈ ಭಾರಿ ಮೂರು ಲಕ್ಷ ಮತಗಳ ಅಂತರದಿಂದ ಗೆಲ್ಲುತ್ತಾರೆ ಎಂದು ಡಾಕ್ಟರ್ ಪ್ರಭಾಕರ ಕೋರೆ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಧಾರವಾಡದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜೋಶಿ ಅವರ ಪರವಾಗಿ ಸಭೆ ಮಾಡಲಾಗಿದೆ. ನನ್ನ ಮಿತ್ರನ ಪರವಾಗಿ ಪ್ರಚಾರಕ್ಕೆ ಬಂದಿದ್ದೇನೆ. ಜೋಶಿ ಅವರು ಈ ಭಾರಿ ಮೂರು ಲಕ್ಷ ಮತಗಳ ಅಂತರದಿಂದ ಗೆಲ್ಲುತ್ತಾರೆ ಎಂದು ಹೇಳಿದ್ದಾರೆ.
ಇವತ್ತು ಧಾರವಾಡದ ಲೋಕಸಭಾ ಕ್ಷೇತ್ರದಲ್ಲಿ ಆತ್ಮೀಯ ನನ್ನ ಮಿತ್ರರಾದ ಪ್ರಹ್ಲಾದ್ ಜೋಶಿ ಅವರ ಪ್ರಚಾರಕ್ಕಾಗಿ ನಾವು ಬಂದಿದ್ದೀವಿ. ಬಹುತೇಕದ ಮೂರನೇ ಎಲೆಕ್ಷನ್ ನಾನು ಬರೋದು ಅವ್ರದ್ದು ಎಲೆಕ್ಷನ್. ಪ್ರತಿ ಎಲೆಕ್ಷನ್ದೊಳಗೂ ಅವ್ರು ಸೋಲ್ತಾರೆ ಅಂತಿದ್ರು, ಪ್ರತಿ ಎಲೆಕ್ಷನ್ದೊಳಗೆ ಲಕ್ಷಗಟ್ಟಲೆ ಅವ್ರು ಗೆಲ್ತಾರೆ. ಈ ಸಲನೂ ಅವರು ನನ್ನ ಪ್ರಕಾರ ಮೂರು ಲಕ್ಷಕ್ಕಿಂತ ಹೆಚ್ಚು ಮತದಿಂದ ಗೆಲ್ತಾರೆ ಅಂತ.
ಇನ್ನು ದಿಂಗಾಲೇಶ್ವರ ಸ್ವಾಮೀಜಿ ಅವರು ಜೋಶಿ ಅವರನ್ನ ಟಾರ್ಗೆಟ್ ಮಾಡಿರುವ ವಿಚಾರ ಕುರಿತು ಪ್ರತಿಕ್ರಿಯಿಸಿದ ಅವರು, ಇದು ಸ್ವಾಮೀಜಿ ಅವರ ವೈಯಕ್ತಿಕ ವಿಚಾರ. ನಾವು ಮೂರು ಸಾವಿರ ಮಠದ ಆಸ್ತಿಯನ್ನ ನಾವು ದಾನವಾಗಿ ಪಡೆದಿದ್ದೇವೆ, ಯಾರು ಮಾರಾಟಕ್ಕೆ ಪಡೆದಿಲ್ಲ. ಸ್ವಾಮೀಜಿ ಅವರಿಗೆ ಮೋಸ ಮಾಡಿದ್ರೆ ನೇರವಾಗಿ ಬಂದು ಅವರ ಜೊತೆ ಮಾತನಾಡಲಿ. ಸಮಾಜವನ್ನ ತೆಗೆದುಕೊಂಡು ಸ್ವಾಮೀಜಿ ಮಾತನಾಡೋದು ಸರಿಯಲ್ಲ ಎಂದರು.
ಅದು ಅವ್ರಿಗೆ ವೈಯಕ್ತಿಕ, ಅವ್ರಿಗೆ ಕೇಳೋ ಚಲೋ ಕ್ವಶನ್. ಯಾವ್ದು ಯಾವ್ದ್ರ ಸಲುವಾಗಿ ಏನು ಜೋಶಿಯವ್ರದ್ದು ಅವ್ರದ್ದು ವೈಯಕ್ತಿಕ ಇದ್ರೆ ಅವ್ರು ಅಲ್ಲೇ ಮುಗಿಸ್ಕೋಬೇಕು. ಜೋಶಿಯವ್ರು ಕೂಡ ಮಾತಾಡಿ ಅದನ್ನು ಸಮಾಜಕ್ಕೆ ಹಚ್ಚೋದು ಸರಿಯಲ್ಲ.
ಅಲ್ಲ, ಕೆ ಎಲ್ ಇ ಸೊಸೈಟಿಗೆ ಮೂರು ಸಾವಿರ ಮಟ್ಟದ ಪ್ರಾಪರ್ಟಿ ಮಾರಾಟ ಮಾಡಿದ್ದಕ್ಕೆ ಅಂತ ಹೇಳಿ ಸಿಟ್ಟಾಗ್ಯಾರ ಅಂತ ಹೇಳಿ ಸರ್ ಸ್ವಾಮೀಜಿ ದಿಂಗಾಲೇಶ್ವರ ಸ್ವಾಮೀಜಿ.
ಯಾರು ನಾವು ಕೊಂಡು ತಗೊಂಡಿಲ್ಲ, ಮಾರಾಟವೂ ಯಾರೂ ಮಾಡಿಲ್ಲ. ಹಿಂದಿನ ಗುರುಗಳು ನಮ್ಗೆ ದಾನ ರೂಪಾಂತರ ಕೊಟ್ಟಿದ್ದಾರೆ, ಅದಕ್ಕೆ ಅವ್ರ ಹೆಸರಿನಿಂದ ನಾವು ಕಾಲೇಜ್ ಮಾಡ್ತಾ ಇದ್ದೀವಿ. ಅಲ್ಲ, ದಿನಾಲೂ ಈ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೆ ಹಕ್ಕದ, ಯಾರನ್ನ ಕ್ಯಾಂಡಿಡೇಟ್ ಮಾಡಬೇಕು ಹೇಳೋದು ಹಕ್ಕದ. ಹಂಗೆ ಅವರು ಒಬ್ರು ಹೇಳಿರ್ಬೇಕು ಚೇಂಜ್ ಮಾಡಿರತ್ತ. ಇಲ್ಲ, ಅವರು ಅವ್ರಿಗೇನು ಮೋಸ ಆಗಿದ್ರೆ ಅವ್ರು ಬಂದು ಅವ್ರ ಜೊತೆಗೆ ಪರ್ಸ್ನಲಿ ಮಾತಾಡಬೇಕು. ಸಮಾಜ ತೊಗೊಂಡು ಮಾತಾಡೋದು ಸರಿಯಲ್ಲ. ವೈಯಕ್ತಿಕ ಏನ್ರ ಇದ್ರೆ ಜೋಶಿಯವ್ರ ಜೊತೆಗೆ ಬಂದು ಕೂತು ಮಾತಾಡಿದ್ರೆ ಸರಿ ಆಗ್ತದೆ. ಇಡೀ ಸಮಾಜನ ರೀಪ್ರೆಸೆಂಟ್ ಮಾಡೋದು ಸರಿಯಲ್ಲ.